ಯಾವುದೇ ವಿಷಯ ಸಂಬಂಧಪಟ್ಟಂತ ಪುಸ್ತಕಗಳು ಇಲ್ಲಿ ಸಿಗುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವಂಥದ್ದು.
ಶಿಕ್ಷಣ ಫೌಂಡೇಶನ್ ವತಿಯಿಂದ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿಯೂ 4 ಆಂಡ್ರಾಯ್ಡ್ ಮೊಬೈಲ್ಗಳನ್ನು ಮತ್ತು ಒಂದು ಸ್ಮಾರ್ಟ್ ಟಿವಿಯನ್ನು ಕೊಟ್ಟಿರುತ್ತಾರೆ. ಇಲ್ಲಿ ವೈಫೈ ರೂಟರ್ ವ್ಯವಸ್ಥೆ ಎಲ್ಲ ಗ್ರಾಮ ಪಂಚಾಯತ್ ಗ್ರಂಥಾಲಯಗಳಲ್ಲೂ ಈ ರೀತಿ ವ್ಯವಸ್ಥೆ ಇದೆ. ಬಡ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮಿಗೆ ಅವರು ಪ್ರಿಪೇರ್ ಮಾಡಬಹುದು.
ಕಾಂಪಿಟೇಟಿವ್.
ಯಾಕಂದ್ರೆ ಟಿವಿ ಮೊಬೈಲಲ್ಲಿ ಎಲ್ಲ ಜ್ಞಾನ ಸಿಗುತ್ತೆ, ಆದ್ರೆ ಈ ಪುಸ್ತಕದಲ್ಲಿ ಸಿಗುವಂತ ಜ್ಞಾನ ಎಲ್ಲೂ ಸಿಗುವುದಿಲ್ಲ. ಈಗ ಇದು ಗ್ರಾಮೀಣ ಪ್ರದೇಶ, ಇಲ್ಲಿ ತುಂಬಾ ಬಡವ ಜನ ಇದ್ದಾರೆ. ಅವ್ರಿಗೆ ಮೊಬೈಲ್ ರೀಚಾರ್ಜ್ಗೂ ಸಹಿತ ದುಡ್ಡಿರುವುದಿಲ್ಲ, ಹಾಗೆ ಪುಸ್ತಕಗಳನ್ನು ಕೊಂಡ್ಕೊಳ್ಳಿಕ್ಕೆ ದುಡ್ಡಿರುವುದಿಲ್ಲ. ಆದ್ರೆ ಇಲ್ಲಿ ಉಚಿತವಾಗಿ ಒಂದು ಗ್ರಂಥಾಲಯಕ್ಕೆ ಬಂದು ಅವರಿಗೆ ಬೇಕಾದಂಥ ಮಾಹಿತಿಗಳನ್ನ ಪಡೆದುಕೊಳ್ಬಹುದು. ಟಿವಿ ಮತ್ತು ಆಂಡ್ರಾಯ್ಡ್ ಮೊಬೈಲ್ಗಳ ಸಹಾಯದಿಂದ ಅವರಿಗೆ ಏನೇನು ತಂತ್ರಜ್ಞಾನ ಬೇಕು, ಯಾವ ವಿಷಯದ ಬಗ್ಗೆ ಮಾಹಿತಿ ಬೇಕು, ಅದನ್ನೆಲ್ಲವನ್ನ ಪಡೆದುಕೊಳ್ಬಹುದು.
ಇಲ್ಲಿ ಮಕ್ಕಳಿಗೆ ತಿಂಗಳಿಗೊಂದು ಚಟುವಟಿಕೆಯನ್ನು ಮಾಡಿಸಲಾಗುತ್ತದೆ. ಹಾಗೆ ಮಕ್ಕಳಿಗೆ ಇಂಡೋರ್ ಗೇಮ್ ಮತ್ತು ಔಟ್ಡೋರ್ ಗೇಮ್ಗಳನ್ನು ಆಡಿಸಲಾಗುತ್ತದೆ. ಅದರಂತೆ ಮಕ್ಕಳಿಗೆ ಚೆಸ್, ಕ್ಯಾರಮ್ಗಳಲ್ಲಿ ಹೇಳಿಕೊಡಲಾಗುತ್ತದೆ. ಪಂಚಾಯತ್ನಲ್ಲಿಯೂ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಸ್ಮಾರ್ಟ್ಫೋನ್ ಜೊತೆಗೆ ಸಿಸ್ಟಮ್ ಮುಖಾಂತರ ಅವರಿಗೆ ಬೇಕಾದಂತಹ ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಂಡು ಪ್ರಿಪೇರ್ ಮಾಡಲು ಸಹಾಯಕವಾಗುತ್ತದೆ.
ಹ್ಞೂ. ಹಾಂ, ಏನಿದು ಓಪನ್ ಮಾಡಿ.
ಇದು ಯಾವುದು ಶಿಕ್ಷಣ ವತಿಯಿಂದ ಕೊಟ್ಟಿದ್ದು ಸಿಂಹ ಮತ್ತು ಇಲಿ ಕತೆ ಚಿತ್ರ ಮತ್ತೆ ಕೊಟ್ಟಿದ್ದು ಮಕ್ಕಳಿಗೆ ಅಂದರೆ ಅಟ್ರಾಕ್ಷನ್ ಆಗಲಿ ಪುಸ್ತಕದ ಬಗ್ಗೆ ಅಲ್ಲಿ.
ಹಾಂ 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 ಓಕೆ ಓಕೆ ಓಕೆ, ಮಕ್ಕಳು ಓದಿ ಇಲ್ಲಿ ತಂದು ಕೊಡ್ಬೋದಾ?
ಈ ಥರ ಎಲ್ಲ ಮಾಡಿಸಿದ್ದು. ಇಂದ ಮೊಬೈಲ್ಗಳ ಮುಖಾಂತರ ಜನರಿಗೆ ಸ್ಪರ್ಧಾತ್ಮಕ ಪುಸ್ತಕಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಲಿಕ್ಕೆ ಮತ್ತು ಆನ್ಲೈನ್ ಕ್ಲಾಸ್ಗಳನ್ನು ನೋಡಲಿಕ್ಕೆ ಇಲ್ಲಿ ಸಹಾಯಕವಾಗುತ್ತದೆ.
ಹ್ಞೂ,
ಟಿವಿ ಮತ್ತು ಮೊಬೈಲ್ ಬಳಕೆಯಿಂದ ಓದುದ್ರ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಿದೆ ಜನರಿಗೆ. ಇಲ್ಲಿ ಗ್ರಂಥಾಲಯ ಇದೆ, ಪಂಚಾಯತಲ್ಲಿ ಒಂದು ಗ್ರಂಥಾಲಯ ಇದೆ, ನಾವು ಓದಬೇಕು ಮಾಡಬೇಕು. ಯಾಕಂದ್ರೆ ಟಿವಿ ಮೊಬೈಲಲ್ಲಿ ಎಲ್ಲ ಜ್ಞಾನ ಸಿಗುತ್ತೆ, ಆದ್ರೆ ಈ ಪುಸ್ತಕದಲ್ಲಿ ಸಿಗುವಂಥ ಜ್ಞಾನ ಎಲ್ಲೂ ಸಿಗುವುದಿಲ್ಲ. ಹಾಗಾಗಿ ಜನರು ಆದಷ್ಟು ಹೆಚ್ಚು ಗ್ರಂಥಾಲಯದ ಕಡೆ ಮುಖ ಮಾಡಬೇಕು ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ವಿಷಯ ಸಂಬಂಧಪಟ್ಟಂತ ಪುಸ್ತಕಗಳು ಇಲ್ಲಿ ಸಿಗುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವಂಥದ್ದು. ಹೆಂಗಂದ್ರೆ ಈಗ ಇದು
ತಗೊಂಡು ಹೋಗ್ಬೋದಾ ಇಲ್ಲಿ?
ಹಾಂ, ಮನೆ ತಗೊಂಡೋಗ್ಬೋದು.
ಮನೆ ಪುಸ್ತಕವನ್ನು ತಗೊಂಡು ಹೋಗ್ಬೋದು
15 ದಿವಸಕ್ಕೊಮ್ಮೆ ಅವರು ಮನೆ ತಗೊಂಡೋಗಿ ಓದಿ ಆಮೇಲೆ ರಿಟರ್ನ್ ವಾಪಸ್ ಇಲ್ಲಿ ಕೊಡ್ಬೋದು.
ಯಾರೇ ಆಗಲಿ, ದೊಡ್ಡವರಾಗಲಿ ಯಾರೇ ಆಗಲಿ.
ದೊಡ್ಡವರು, ಸಾರ್ವಜನಿಕರು ಮತ್ತು ಮಕ್ಕಳು ಸೇರಿ.
ಹ್ಮ್
ಹೌದಾ? ಓಕೆ. ಇದು ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಆಯಿತು ಈ
ಹ್ಮ್ ಇದು
ಹಾಂ
ವಿಷಯ ಅಲ್ವಾ?
ಮಕ್ಕಳಿಗೆ ಮತ್ತೆ ಫ್ರೀ ಸದಸ್ಯತ್ವ ಶುಲ್ಕ, ಚಾರ್ಜಸ್ ಇಲ್ಲ ಮಕ್ಕಳಿಗಿಲ್ಲ.
ಹಾಂ ಹಾಂ 6ರಿಂದ 18 ವರ್ಷದವರ ಮಕ್ಕಳಿಗೆ.
ಹಾಂ, ದೊಡ್ಡವರಿಗೆ ಚಾರ್ಜಸ್?
ದೊಡ್ಡವರಿಗೆ ಚಾರ್ಜಸ್ ಇದೆ 42 ರೂಪಾಯಿ ಅವರಿಗೆ.
ಹಾಂ,
ಫಸ್ಟ್ ಮೆಂಬರ್ ಆಗ್ಬೋದು 42, ಅದ್ರ ಮೇಲೆ ದುಡ್ಡು ಕಟ್ಲಿಕ್ಕಿಲ್ಲ. ಇಲ್ಲ.
ಕಟ್ಟಲಿಕ್ಕಿಲ್ವಾ? ಹ್ಞೂ.
ಮತ್ತು ಮಕ್ಕಳಿಗೆ ಸಣ್ಣ ಕತೆ ಓದುವ ಅಭಿಯಾನ ಕಾರ್ಯಕ್ರಮ, ಗಟ್ಟಿ ಓದು ಕಾರ್ಯಕ್ರಮ, ಮತ್ತು ಅಮ್ಮನಿಗೊಂದು ಪತ್ರ, ಈ ಥರ ಚಟುವಟಿಕೆಗಳನ್ನು ಮಾಡಿಸಲಾಗುತ್ತದೆ ಗ್ರಂಥಾಲಯದಲ್ಲಿ.
ಹಾಂ.
ವಿದ್ಯಾರ್ಥಿಗಳು ಅವರ ರಿಜಿಸ್ಟ್ರೇಷನ್ ನಂಬರನ್ನು ಎಂಟ್ರಿ ಮಾಡಿಕೊಂಡು ಅವರಿಗೆ ಬೇಕಾದಂತಹ ತರಗತಿಗಳ ಪಾಠವನ್ನು ನೋಡಬಹುದು. ಈಗ 10ನೇ ತರಗತಿಯ ಸಂಬಂಧಿಸಿದಂತೆ ಇಂಗ್ಲೀಷ್ ಪಾಠಗಳನ್ನು ಶಾಲೆಯಲ್ಲಿ ಅರ್ಥವಾಗದಿದ್ದಂಥ ಪಾಠವನ್ನು ಇಲ್ಲಿ ಪುನಃ ನೋಡಿ ಅವರು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಮತ್ತು ಅವರಿಗೆ ಬೇಕಾದಂತಹ ಚಟುವಟಿಕೆಗಳನ್ನು ಸಹ ಇದರಲ್ಲಿ ಮೊಬೈಲ್ನಲ್ಲಿ ಇರುತ್ತದೆ. ಅದರ ಸಹಾಯದಿಂದ ಅವರಿಗೆ ಬೇಕಾದಂತಹ ನೋಟ್ಬುಕ್ಗಳನ್ನು ಫಿಲಪ್ ಮಾಡಲು ಸಹಾಯಕವಾಗುತ್ತದೆ.